ಇದೆಂತ ಹಿಂಗೆ?
ಆ ಟೇಬಲ್ ಹಾಕಲ್ಲ ಅಂತಮ್ಮ.
ಆ ಟೇಬಲ್ ಅದು ಅವನಿಗೆ ಎತ್ಕೊಂಬರಕ್ಕೆ ಅವನಿಗೆ ಜನ ಇಲ್ಲ ಈಗ, ಕೆಲಸ ನಿನ್ನೆ.
ಏನೋ ಒಂದು 2 ನಿಮಿಷ ಮಟ್ಟಿಗೆ ಕೆಲಸ ಮಾಡಕ್ಕೆ ಹೇಳಿದ್ರೆ ಮಾಡ್ತಾರೆ, ಬರ್ತಾರೆ. ಮತ್ತೆ ಹಿಂಗೆ ಬಿಟ್ಟಿರ್ತಾರೆ ಸಾಯಂಕಾಲ.
ಹೌದು, ಆ ಟೇಬಲ್ ಇದ್ದಿದ್ರೆ ದೊಡ್ಡದಾಗಿರೋದು ಇದು.
ಎಲ್ಲ ಮಾಡ್ತಾನಂತ ಅದನ್ನ ಮಾಡ್ಬೇಕು ಅಂತ ಅವ್ನಿಗೆ ಅನ್ಸಲ್ವಾ?
ಒಂದೊಂದು ಮಾಡ್ತೇವೆ, ಒಂದು ಮಾಡೋದ ನೀನು.
ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಮಾಡದೇ.
ಜಾತ್ರೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಟೊಮೆಟೊ ಹೆಚ್ಕೊಂಡಿದ್ದೀವಿ. ಇದನ್ನ ಸೌತೆಕಾಯಿ ಎಷ್ಟ ಇದೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದಿದ್ದೀನಿ. ಹಾಗೆ ಹಸಿಮೆಣಸು, ಹುಳಿಮೆಣು, ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ಲ ಮಾಡ್ತಾ ಇದ್ದಾರೆ. ಗಿರೈಸ್. ಹಾಯ್, <laughs> ಓಡಕ್ ಓಡಕ್. ಇವರು ನಂದಿನಿ ಅಕ್ಕಿಯವರು, ಅವರು ನಮ್ಮಮ್ಮವರು. ಹಾಯ್, ಏನು ಮಾಡ್ತಿದ್ದೀರಿ ನಂದಿನಿಕ್ಕ? ಪಾತ್ರೆ ಒಳಗೆ ಮೊಬೈಲ್ ಬಿಡ್ಲಾ?
Veg pulao.
Veg pulao.
Ghee rice.
Ghee ರೈಸಾ?
ಗಿರೇಸ್ ಗಿರೇಸ್. ಗಿರೇಸ್ ಮಾಡಿ ತಿನ್ನೋದು. ತಿನ್ನೋದು ಹೇಳೋದು.
ಥೋ ಪಾಪ.
ಚೆನ್ನಾಗೇ ಹೇಳ್ತಿದ್ದಾರೆ ನಿಮ್ಮ ಪಪ್ಪ.
ಹ್ಞೂ, ಹಾಂ, ಇಷ್ಟೇ. ಈಗ ಇನ್ನೊಂದು ಸ್ವಲ್ಪ ರೆಡಿ ಆಗ್ತಿದ್ದಾಗ ಮತ್ತೆ ತೆಗೆಯೋದು. ಬಟ್ಟೆ ಎಲ್ಲ ಚೆನ್ನಾಗಿ ಕಾಣ್ತೈತಿ ಇಲ್ಲಿ. ಆ?
ಅಯ್ಯಯ್ಯೋ, ಪಪ್ಪಂದು.
ಏನಂತೆ?
ಏನೋ ಖಾರ ಅಂತೆ.
ಏನು ಖಾರ ಪಾಪ?
ಹಸಿಮೆಣಸು.
ಹೌದು, ಒಂಚೂರು ಖಾರ ಕಮ್ಮಿ ಇರಲಿ ಆಯ್ತಾ?
ಐದೇ ಹಾಕಿ.
ನಮಗೆಲ್ಲ ಊಷ್ಟಾಗೋಗೈತೆ ಹೊಟ್ಟೆ ಎಲ್ಲ.
ಉಪ್ಪು ಹಾಕ್ಬಿಡಿ ಆಂಟಿ.
ನೀವಿಬ್ರು ಒಂದು ಜೊತೆಲ್ಲ ನಿಂತ್ಕೊಂಡಿರ್ರಿ, ಹಂಗೆ ಒಂದು ಫೋಟೋ ತೆಗ್ದೆ ಹಂಗೆ ತಮ್ಮನೇಲಿಗೆ ಅದೇ ಹಾಕೋದು ಫೋಟೋ ಜೊತೆಯಲ್ಲಿ. ಏ, ಯಾರು ಹೇಳಿದ್ದು? ಕರಾಚಿಲ್ಲ ಪರಾಚಿಲ್ಲ. ಸುಮತಿ ಅಮ್ಮವ್ರ ಈ ಕಡೆ ಪೋಸ್ ಕೊಟ್ರೆ ನೋಡೋಣ ಒಂಚೂರು. ಹಂಗೆ ಉಪ್ಪಾಗ್ತಾ ಇದ್ದ ಉಪ್ಪು. ಸೂರಜ್ ಅವರು ಬರ್ರಿ, ಅಡುಗೆ ಮಾಡಕ್ ನೀವು ಬರ್ರಿ ಬರ್ರಿ. ನಿಮ್ಗೆ ಬಂದಷ್ಟು ಮಾಡ್ರಿ, ಬರ್ರಿ, ಹೆಲ್ಪ್ ಮಾಡ್ರಿ ಅಲ್ಲಿ ಬರ್ರಿ. ಬಂದಷ್ಟು ಬರಲಿ, ಹೆಲ್ಪ್ ಮಾಡ್ರಿ ಅಂತಿದ್ದೇನೆ.
ಆಯ್ತು ನಂದು.
ಹ್ಞೂ.
ಭಾರತ ಇದು ನಿಮ್ದು ಹಾಂ ಇದೇನು ರೆಗ್ಯುಲೇಟ್ ಆಗುತ್ತಲ್ಲ? ಇದು ಲಾರಿ ಸ್ಟೇಷನ್ ಈ ಕಡೆ ಕರೆಕ್ಟಾಗಿದೆ ಸಿಗರೇಟ್. ಹಾಂ,
ಪಾತ್ರೆ ಹಿಡಿತಾರೆ. ಅದು ನಂದನಕ ಪಾತ್ರೆ ಹಿಡಿ. ಹುಷಾರಮ್ಮ, ಅದ್ರ ಮೇಲೆ ವೆಯ್ಟ್ ಬಿಟ್ಟು ಮತ್ತೆ ಪಲ್ಟಿ ಹೊಡಿಕಿತ್ತು. Hi friends, welcome back to my YouTube channel. ಇದು Rashmi vlogs. ಇವಾಗ ಜಾತ್ರೆ ಹೊರಟಿದ್ದೀವಿ. ನಮ್ಮೂರ ಜಾತ್ರೆ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಂಡು ಬರ್ತೀನಿ ನಿಮ್ಗೆ, ಬನ್ನಿ. ಲಾಸ್ಟ್ ಇಯರ್ ಬರೋದಕ್ಕಾಗಲೇ ನನ್ನ ಮಕ್ಕಳಿಗೆ ಟೆಸ್ಟ್ ಇತ್ತು. ಇವಾಗ ಹೋಗೋಣ ಅಂತ ಇದ್ದೀವಿ, ಹೋಗಿ ಬರ್ತೀವಿ ಬನ್ನಿ. ಜಾತ್ರೆ ಹೇಗೆ ನಡೀತು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಅದು ಬೇರೆ ಇವತ್ತು ನಾನು ಸಂಜೆ ಇವಾಗ 5:30ಗೆ ಹೊರಟಿದ್ದದ್ದು. ಬನ್ನಿ ಹೋಗೋಣ.
ಈ ಮಳೆ ಅಂದ್ರೆ
ಓ, ಪ್ರವೀಣ್ ಸರ್ ಇದ್ದಾರಲ್ಲ.
ಮತ್ತೆ ಟ್ರಾನ್ಸ್ಫರ್ ಆಯ್ತು ಅಂದ್ರು.
ಅಲ್ಲ ರಜಾ ಎದುರು
ಅರೆ ಚಿನ್ನ ಇದಾನಲ್ಲ.
ಹಾಯ್.
ನಮ್ಮಮ್ಮ ಇರ್ಬೇಕಾಗಿತ್ತು ನಿರುಪಮ, ನಮ್ಮ ತಂದೆ ಇರ್ಬೇಕಾದ್ರೆ ನಿರುಪಮ, ನಾವು ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ವಿ. ಈ ಹುಡುಗರಿಗೆ ಒಂದೊಂದ್ಸಲ ಸ್ಟೋರಿ ಹೇಳಿದ್ರೆ ಆಯ್ತು ಮಲ್ಕೋ. ಅವ್ರ ಮಗ ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ರು ಅಂತ ಅವಾಗ.
ಗೊತ್ತಾಯ್ತಾ? ನಾನು ಅನ್ನಿ ನೀನು ಬಂದಿದ್ವಿ ನೋಡು, ಅದೇ. ಹ್ಞೂ, ಅದೇ ದೇವಸ್ಥಾನನೇ. ಹ್ಞೂ.
ನಮ್ಮಮ್ಮ ಎತ್ತಿನ ಗಾಡಿ ಅಂತ ತಕ್ಷಣ ಇವ್ರನ್ನ ತಗೊಂಡು ಹೋಗ್ತಾ ಇದ್ರು.
ಹಾಯ್ ಆಂಟಿ. ಇವರು ಚರಣನಮ್ಮ.
ರಾಧನೂರ ಲೋಕ.
ಎಲ್ಲೂ ನಡೆಯಲ್ಲ.
4 ವರ್ಷ 5 ವರ್ಷ ಭಾರಿ
ಕೆಲಸ ಆದಂಗಿಲ್ಲ.
ಬೆಳೆ ಬೇಸಾಯಕ್ಕೆ ಏನೇ ಒಂದು ಹರಕೆ ಹೊತ್ಕೊಂಡ್ರೆ
ಪಕ್ಕ ಪಾಸೆ.
100%.
ಒರಿಜಿನಲ್.
ಮಾರಮ್ಮ.
ಪಾಪು, ಹ್ಞೂ, ಆ ಕಡೆ ಇಡ್ಬೇಕಾ? ಈ ಕಡೆ ಇಡೋದು ಬೇಡ. ಆ ಯಾಕೆ? ಏನ? ಆ?
ಯಾಕೆ ಯಾರೋ ಓಯ್ ಅಂತ ಇದಾರೆ ನಿನ್ಗೆ?
ಸಾದೇನಾ? ಅಲ್ಲ ಅನ್ಸುತ್ತೆ.
ಯಾವನೋ ಓಯ್ ಅಂದಾರ ಹಾಕಿ.
ನಿನ್ ನೋಡೆ ಪಾಪು, ಏನ್ ಬೇಕು ನಿಂಗೆ? ಹ್ಞೂ, ಟ್ರೈನಾ? ತಡಿ, ಈಗ ಬರುತ್ತೆ.
ಮಕ್ಕಳು ಮುಚ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಮನೆ ಟ್ರೈನ್ ಟ್ರೈನ್.
ಅಮ್ಮ, ಈ ಕಡೆ ತಿರುಗಿ.
ನಾವು ಅದೇ ರೈಲ್ವೆ ಟ್ರ್ಯಾಕ್ ಇಲ್ಲ ಅಲ್ಲೇ ಆಗಿದ್ರೆ ಅಲ್ಲೇ 100 ಮೀಟರ್ ದೂರ ಹೋಗ್ಬಿಡ್ತು. ಈಗ 2 ಕಿಲೋಮೀಟರ್ ರೋಡ್ ಸುತ್ತ ಸುತ್ಕೊಂಡು ಹೋಗ್ಬೇಕು.
ಹ್ಞೂ, ಟೊಪ್ಪಿ ಹಾಕಪ್ಪ, ಗಾಳಿ ಇದೆ, ಹಾಕೊಂಡ್ಬೇಕು.
ರಾತ್ರಿ ಬರುತ್ತೆ.
ಏ, ಟೊಪ್ಪಿ ಹಾಕೊಂಡ್ರೆ ಎಲ್ಲರೂ.
ನಾವೀಗ ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ, ಸಾರಿ, ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡು, ಹಾಗೆ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು, ನಮ್ಮದು ಅಡುಗೆ ಆಗೋತ್ತಿಗೆ 3:30, 4 ಆಗಿತ್ತು. 4 ಗಂಟೆ ಮೇಲೆ ಊಟ ಆಯ್ತು ನಮ್ಮದು. ಊಟ ಆಗಿ ನಾವು 6 ಗಂಟೆ ಹಂಗೆ ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಯಾಕಂದರೆ ಎಲ್ಲ ಮುಗಿಸ್ಕೊಂಡೆ ಹೊರಡೋಣ ಅಂದರೆ, ಯಾಕಂದರೆ ಬೆಳಗ್ಗೆಯಿಂದನೂ ಮಳೆ ಚಚ್ಕೊಂಡು ಹೊಡಿತಾ ಇತ್ತು. ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡೆ ಹೊರಡೋಣ ಅಂತೇಳ್ಬಿಟ್ಟು ನೋಡಿದ್ವಿ. ಸಂಜೆ ತನಕ ಆದರೂ ಮಳೆ ನಿಲ್ಲತ್ತೆ ಅಂತೇಳ್ಬಿಟ್ಟು, ಸಂಜೆ ಆದರೂ ಕೂಡ ಮಳೆ ನಿಂತಿರಲಿಲ್ಲ. ಅಷ್ಟು ಮಳೆ ಅಂದರೆ ಮಳೆ ಇಲ್ಲಿ. ಹೇಳಬೇಕು ಅಂದರೆ ಯಾವತ್ತೂ ಈ ರೀತಿ ಅಂದರೆ ಮಳೆಗಾಲದಲ್ಲಿ ಇಷ್ಟೊತ್ತು ತನಕನೂ 6 ಗಂಟೆಗೆ ಲಾಸ್ಟ್ ಆಗೋದು ಅಂಗಡಿ ಗಿಂಗಡಿ ಎಲ್ಲ ಇಡೋದು. ಆದರೆ ಇಲ್ಲೇನಪ್ಪ ಈ ಸತಿನೇ ಒಂದು 7:30 ಆದ್ರೂ, ನಾವು 7:30 ಆಗಿತ್ತು ನಾವು ಹೊರಡೊತ್ತಿಗೆ, ಅಲ್ಲಿ ದೇವಸ್ಥಾನದಿಂದ ಮನೆಗೆ ಹೊರಡೊತ್ತಿಗೆ 7:30 ಆಗಿತ್ತು. ಅಲ್ಲಿ ತನಕನೂ ಇಡೀ ರೋಡ್ ಉದ್ದಕ್ಕೂ ಅಂಗಡಿ ಹಾಕ್ಕೊಂಡಿದ್ರು ಫ್ರೆಂಡ್ಸ್. ಅಷ್ಟು ಅಂಗಡಿ ಅಂದರೆ ಅಷ್ಟು ಅಂಗಡಿ ಇತ್ತು. ಹಾಗೆಯೇ ಇದ್ರ ಬಗ್ಗೆ, ನಾನು ದೇವಸ್ಥಾನದ ಬಗ್ಗೆ ಮಾಹಿತಿ ನಾನು ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟಿಂಗಲ್ಲಿ ಮಾಡುವಾಗಲೇ ಇಲ್ಲಿ ಬಂದು ನಾನು ದೇವಸ್ಥಾನದ ಮಾಹಿತಿ ಮುಖಂಡರಿಂದಲೇ ನಾನು ತಿಳಿಸಿದ್ದೀನಿ. ಅಷ್ಟು ಫುಲ್ ಮಾಹಿತಿ ಬೇಕಂದರೆ ನನ್ನ ವೀಡಿಯೋಸ್ ನೋಡ್ಬೋದು. ನಾನು ಅವಾಗ ಹಾಕಿದ್ದೀನಿ, ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ನಾನು.
ಹಾಗೆಯೇ ಇಲ್ಲಿಂದ ಏನಂದರೆ ಯಾವುದೇ ಕಾಯಿಲೆ ಕಸಲೆಗಳಾದ್ರೂ ಇಲ್ಲಿ ತಾಯಿ ಹತ್ರ ಬೇಡ್ಕೊಂಡ್ರೆ ಸಾಕು, ಇಂಥದ್ದು ಹರಕೆ ಕೊಡ್ತೀನಿ ಅಂತ ಹೇಳ್ಕೊಂಡು ಆವಾಗ ಯಾವುದೇ ಕಾಯಿಲೆ ಇದ್ರೂ ನಮಗೆ ಆರಾಮಾಗತ್ತೆ. ಹಾಗೆಯೇ ಯಾವುದೇ ಬೆಳೆ ಬರಲಿಲ್ಲ ಅಂದ್ರೂ ಅಷ್ಟೇ, ಬೆಳೆ ಚೆನ್ನಾಗಿ ಆಗಬೇಕು ಅಂತ ಹೇಳಿಬಿಟ್ಟು ಈ ತಾಯಿ ಹತ್ರ ಬಂದುಬಿಟ್ಟು ಬೇಡ್ಕೊತಾರೆ. ಆ ಟೈಮಲ್ಲೂ ಅಷ್ಟೇ, ನಾನು ಇಂಥದ್ದು ಕೊಡ್ತೀನಿ ಅಂದರೆ ಬೆಳೆ ಆದಾಗ ನಿನಗೆ ಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಹೋಗ್ತಾರೆ. ಆವಾಗ ಬೆಳೆ ಹೆಂಗೇ ಹಾಳಾಗಿದ್ರೂ ಈ ತಾಯಿ ಹತ್ರ ಬೇಡ್ಕೊಂಡು ಕೂಡ ಸ್ವಲ್ಪ ದಿನಕ್ಕೇ ತುಂಬ ಚೆನ್ನಾಗಿ ಬೆಳೆ ಚೆನ್ನಾಗಿ ಬರುತ್ತೆ. ಆದಮೇಲೆ ಬೆಳೆ ಬಂದಾದಮೇಲೂ ಕೂಡ ದೇವಸ್ಥಾನಕ್ಕೆ ಬಂದುಬಿಟ್ಟು ಬೆಳೆ ಒಪ್ಪಿಸ್ತಾರೆ ಕೂಡ. ಅಷ್ಟು ಚೆನ್ನಾಗಿ ನಡೆಯುತ್ತೆ. ಹಾಗೆ ಯಾವ ಊರಲ್ಲೂ ಕೂಡ ನಿಮಗೆ ಎರಡೆರಡು ಜಾತ್ರೆ ವರ್ಷಕ್ಕೆ ವರ್ಷಕ್ಕೆ ಎರಡು ಜಾತ್ರೆ ನಡೆಯೋದೇ ಇಲ್ಲ. ಆದರೆ ನಮ್ಮೂರಲ್ಲಿ ಮಾತ್ರ, ನಮ್ಮ ಕೆಂಚನಾಳದಲ್ಲಿ ವರ್ಷಕ್ಕೆ ಎರಡು ಜಾತ್ರೆ ನಡೆಯುತ್ತೆ. ಒಂದು ಮಳೆಗಾಲದ ಜಾತ್ರೆ, ಒಂದು ಬೇಸಿಗೆ ಜಾತ್ರೆ ಅಂತ ಹೇಳ್ಬಿಟ್ಟು ನಡೆಯುತ್ತೆ. ಅಷ್ಟು ಚೆನ್ನಾಗಿ ನಡೆಯುತ್ತೆ ಮಾತ್ರ, ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾರೆ. ಎಷ್ಟು ಜನ ಅಂದರೆ ಅಷ್ಟು ಜನ ಇರ್ತಾರೆ. ಎಲ್ಲೇ ಬೇಕಾದ್ರೆ ನೋಡಿ, ವರ್ಷಕ್ಕೆ ಎರಡು ಜಾತ್ರೆ ಯಾರಾರು ಮಾಡ್ತಾರಾ? ಎಲ್ಲೂ ಮಾಡೋದಿಲ್ಲ. ನಮ್ಮ ಕಡೆನೇ ಇಲ್ಲಿ ಕೆಂಚನಾಳ ಜಾತ್ರೆನೇ ನಮ್ಗೆ ಮಾಡೋದಿಲ್ಲಿ. ವರ್ಷಕ್ಕೆ ಎರಡು ಜಾತ್ರೆ ಮಾಡ್ತಾರೆ ಇಲ್ಲಿ. ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾರೆ. ಲಾಸ್ಟ್ ಟೈಮ್ ನಾನು ಬರಬೇಕಂತನೂ ಮಾಡಿದೆ, ನಾನು ಅವಾಗ ಬರೋದಕ್ಕೆ ಆಗಲಿಲ್ಲ. ಅಮ್ಮಗೆ ಟೆಸ್ಟ್ ಇತ್ತು. ಈ ಸತಿ ಪುಣ್ಯ ನನಗೆ ಟೆಸ್ಟ್ ನನಗೆ ನಿನ್ನೆ ಮುಗೀತು, ಇವತ್ತಂಗೆ ನಾನು ಹೊರಟಂಗಾಯಿತು. ಅಷ್ಟು ಚೆನ್ನಾಗಿ ನನಗೆ ಚಾನ್ಸ್ ಸಿಕ್ತು. ಅದಕ್ಕೋಸ್ಕರ ಅಮ್ಮಂಗೆ ಬಂದಿಲ್ಲ ಕಾಣಿಕೆ ಹಾಕಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮಿಲಿನೇ ಬಂದಿದ್ವಿ. ಖುಷಿ ಆಯಿತು ನೋಡಿ. ನನಗೆ ನಿಜವಾಗ್ಲೂ ಯಾವ ವರ್ಷವೂ ನಾನು ಜಾತ್ರೆ ಮಿಸ್ ಮಾಡಲ್ಲ, ಬಂದು ಕಾಣಿಕೆ ಹಾಕ್ತಾನೆ ಇರ್ತೀನಿ ನಾನು. ಲಾಸ್ಟ್ ಟೈಮೇ ನನಗೆ ಬರೋದಕ್ಕಾಗಲಿಲ್ಲ, ನನ್ನ ಮಗಳಿಗೆ ಟೆಸ್ಟ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಬರೋದಕ್ಕಾಗಲಿಲ್ಲ. ಆ ಮಳೆಯಲ್ಲೂ ಎಷ್ಟು ಜನ ಬರ್ತಾರೆ ಅಂದರೆ ನಿಜವಾಗ್ಲೂ ನಿಂತ್ಕೊಂಡೆಲ್ಲ ಬರ್ತಾಯಿದ್ರು ಪಾಪ. ನಿಂತ್ಕೊಂಡು ಬರೋರು, ನಿಂತ್ಕೊಂಡು ಹೋಗೋರು, ಎಷ್ಟು ಜನ ಬೇಕು ನಿಮಗೆ ಅಷ್ಟು ಜನ ಪಾಪ. ಅಷ್ಟು ಮಳೆ, ಆ ಮಳೆಯಲ್ಲೂ ಮಕ್ಕಳಿಗೆಲ್ಲ ಕರ್ಕೊಂಡು ನಿಂತ್ಕೊಂಡೆಲ್ಲ ಬರ್ತಾಯಿದ್ರು. ಯಪ್ಪ, ಏನು ನಮ್ಮೂರಲ್ಲಿ ಮಳೆ ಅಂದರೆ, ನಮ್ಮ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರಿಗೆ ಏನು, ನಾನಿರೋ ಏರಿಯಾದಲ್ಲಿ ಮಳೆನೇ ಇಲ್ಲ ಫ್ರೆಂಡ್ಸ್. ಏನೊಂದು ವಾರಕ್ಕೊಂದು ಮಳೆ ಆಗತ್ತೆ ಅಷ್ಟೇನೆ, ಅಷ್ಟು ಬಿಟ್ಟರೆ ಏನೂ ಆಗೋದಿಲ್ಲ. ಇವಾಗ ಇಲ್ಲಿ ಎಲ್ಲಮ್ಮವ್ರು ಕೂತಿದ್ರು. ಇಲ್ಲಿ ನನಗೆ ಎಲ್ಲಮ್ಮ ನನ್ನ ಫೇವ್ರೇಟು. ಅಲ್ಲಿ ಎಲ್ಲಮ್ಮಂಗೆ ಒಂದು ಕಾಣಿಕೆ ಹಾಕ್ಬಿಟ್ಟು ಭಂಡಾರ ಇಟ್ಕೊಂಡು ನಾನಿವಾಗ ಅಲ್ಲಿಂದ ದೇವಸ್ಥಾನದಿಂದ ಹೊರಡ್ತಾ ಇದ್ದೀನಿ. ಇದೇ ದೇವಸ್ಥಾನದ ಎಂಟ್ರೆನ್ಸ್ ನಿಮಗೆ ನೋಡಿ, ಹಂಗೆ ನೋಡ್ತಾನೆ ಇರ್ಬೋದು ನೀವು. ಇಲ್ಲಿ ಎಷ್ಟು ಅಂಗಡಿ ಹಾಕಿದ್ದಾರೆ. ಬಂದ ಅಲ್ಲಿ ಸೂರಜ್ ಹಾಯ್ ಮಾಡ್ಕೊತ.
ಪಾಪದ ಹುಡುಗ ಅದು, ನಮ್ಮ ಅಣ್ಣನ ಮಗ. ಅಣ್ಣ ಅಂದರೆ ನಮ್ಮ ದೊಡ್ಡಪ್ಪನ ಮಗನ ಮಗ. ಹಾಂ, ನೋಡ್ತಾ ಇದ್ದೀರಲ್ಲ, ಒಂದು 6:30 ಟೈಮಲ್ಲಿ, 6:30 ಟೈಮಲ್ಲಿ ಎಷ್ಟು ಜನ, ಎಷ್ಟು ಅಂಗಡಿ ನೋಡಿ. ಇವಾಗ ಫುಲ್ಲು ದೇವಸ್ಥಾನದ ಫುಲ್ಲು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನೀವು ಈಗಿಂದನೂ ಬೆಳಗ್ಗೆ ಎಲ್ಲ ಬಂದಿದ್ದಿದ್ರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿರುತ್ತೆ. ನಾವು ಇದನ್ನು ಪಚಿತೇನೆ ಬೇಡ ಅಂತ ಹೇಳಿಬಿಟ್ಟು, ಹೇಗೋ ಮಳೆನೂ ಬರ್ತಾಯಿತ್ತು, ಹೋಗ್ಲಿ ಎತ್ಲಾಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು, ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮುಗಿಸ್ಕೊಂಡೇ ಸಂಜೆ ಮೇಲೆ ಜಾತ್ರೆಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಗೆ ಬರ್ತಾಯಿದ್ದೆ ನಾನಲ್ಲಿ ವಿಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಮ್ಮ ನಂದಿನಿ ಕೊರಿಗೆಲ್ಲ ಹೋಗ್ರಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಹುಡುಕ್ತಾ ಇದ್ದೀನಿ, ಎಲ್ಲಿದ್ದಾರೆ ಅಂತಲೇ ಗೊತ್ತಾಗಿಲ್ಲ, ಇಲ್ಲೇ ಸಿಕ್ಕಿದ್ರು. ನೋಡ್ತಿದ್ದಂಗೆ ಬಾ ನಮ್ಮಮ್ಮ ನಮ್ಮಣ್ಣ ಅಲ್ಲೇ ಬರ್ರಿ ಬಳೆ ಹಾಕ್ಸ್ಕೊಳೋಣ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಹೇಳ್ತಾ ಇದ್ದ. ಹೋಗ್ರಿ ಅಮ್ಮ ಬಳೆ ಹಾಕ್ಸ್ಕೊಂಡು ಬರ್ರಿ ಅಂತ ಹೇಳ್ಬಿಟ್ಟು ಆಮೇಲೆ ನಾವೆಲ್ಲರೂ ಹೋಗ್ಬಿಟ್ಟು ಅಲ್ಲಿ ಬಳೆ ಹಾಕ್ಸ್ಕೊತ ಕೂತ್ವಿ. ಇವಾಗ ಫಸ್ಟ್ ನಂದಿನಿ ಕಾಲು ಬಳೆ ಹಾಕಿಸ್ಕೊತಾರೆ. ನಿಜ ಅಲ್ಲೊಂದು ಬಳೆ ನಾನು ತೊಗೊಂಡಿರೋದು ನಾನು ಆಮೇಲೆ ನಾನು ತೋರಿಸ್ತೀನಿ. ವೆಲ್ವೆಟ್ ಬಳೆ ತೊಗೊಂಡಿದ್ದೀನಿ, ಚೆನ್ನಾಗಿದೆ ಮಾತ್ರ. ಹಾಂ, ಈ ಬಳೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವಿಲ್ಲಿ ಬಳೆ ಹಾಕಕ್ಕಂತ ಹೇಳ್ಬಿಟ್ಟು ಬಂದವಾಗ ಮಕ್ಕಳಿಗೆಲ್ಲ ಅಲ್ಲಿ ಆಟ ಸಾಮಾನು ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರು. ಅಲ್ಲಿ ಕಾರಲ್ಲೇ ಕೇಳ್ತಾಯಿದ್ರು, ಫೇಸ್ ಮಾಸ್ಕ್ ಬೇಕು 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 ಅಂತ ಹೇಳ್ಬಿಟ್ಟು. ಅದೇನು ಮಾಸ್ಕ್ ಅಂದರೆ ಮಕ್ಳಿಗೆ ಇಷ್ಟನೋ ಏನೋ ಗೊತ್ತಿಲ್ಲ, ಅದು ನೋಡೋದಕ್ಕೂ ಅಷ್ಟು ಚೆನ್ನಾಗಿತ್ತು. ನಗಡ್ ನಗಡಿಟ್ವಿ. ನಮ್ದು ಇಲ್ಲಿ ಬಳೆ ಮುಗಿತಾ ಇದ್ದಂಗೆ ಇಲ್ಲಿ ನಮ್ಮ ನಂದಿನಿಕ ಬಳೆ ಹಾಕ್ತಿದ್ದಂಗೆ ನನಗೆ ಅಲ್ಲೊಬ್ಬರು ಫ್ರೆಂಡ್ ಬೇರೆ ಸಿಕ್ಕಿದ್ರು. ಹಾಗೆ ಇಲ್ಲಿ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ನಾನಲ್ಲಿ ಓಡೋಗ್ತೀನಿ ಆ ಕಡೆ. ನನ್ನ ಫ್ರೆಂಡಿಗೆ ಆ ಕಡೆ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಈ ಕಡೆ ಬಂದೆ. ಮತ್ತು ನಾನು ಇವ್ರದ್ದು ನಾನು ಬರೋತ್ತಿಗೆ ಅದು ಬಳೆ ಎಲ್ಲ ಮುಗಿಸ್ಕೊಂಡಾಗಿತ್ತು ಇವರು. ನಾನು ಹಾಗೆ ಪಾರ್ಸೆಲ್ ತೊಗೊಂಡು ನಾನೆಲ್ಲ ಅವ್ರ ಹತ್ರ ಹಾಕಿಸ್ಕೊಂಡಿಲ್ಲ, ಮನೇಲಿ ಹಾಕೋಣ ಅಂದೆ. ಮಕ್ಕಳೆಲ್ಲ ಬಂದು ಮಾಸ್ಕ್ ಹಾಕೊಂಡು ನಿಂತಿದ್ದಾರೆ ನೋಡಿರಿ, ಹೇಗಿದೆ ನೋಡಿರಿ, ನಗಡ್ ನಗಡ್ ಸಾಕಾಯ್ತು ಅದು ನೋಡಿ. ಆ ಗುಂಡುಮಣಿ ಅಂತೂ ಮಂಡೆ ಹಿಂದೆ ಹಾಕೊಂಡು ಕೂತಿದ್ದಾನೆ. ಅಯ್ಯೋ, ಅದನ್ನು ನೋಡಿ ಇನ್ನೂ ಇನ್ನೂ ನಗು ಬಂತು ನಮಗೆ. ಮಕ್ಕಳದ್ದೊಂದು ಆಟ ನೋಡ್ಬಿಟ್ಟೇ ಅದೇ ಒಂದು ಮಜಾ ನಮಗೆ. ಅಷ್ಟಕ್ಕೂ ಒಂದು ಖುಷಿಯಾದರು ಹುಡುಗರು ಅದನ್ನು ಕೊಡ್ಸಿದ್ಕೇ ಅಷ್ಟಿಷ್ಟೆಲ್ಲ ಅಷ್ಟು ಖುಷಿಯಾದರು. ನೋಡಿ ಅಲ್ಲಿ ಛತ್ರಿ ಹಿಡ್ಕೊಂಡೆ ನಿಂತಿದ್ದಾರೆ, ಯಾಕಂದ್ರೆ ಅಷ್ಟು ಮಳೆ ಅಂದ್ರೆ ಅವ ಮಳೆ ನಿಲ್ಲೇ ಇಲ್ಲ, ಜಿರಿ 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 ಹೊಡೆದು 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 ಹಿಡಿದು. ಅಲ್ಲಿ ನೀರು ನೀವು ನೋಡ್ತಾ ಇರ್ಬೋದು ಎಷ್ಟು ನೀರಲ್ಲಿ ನಿಂತಿದೆ ಅಂದರೆ ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಮಳೆ. ನೋಡಿ ಅಲ್ಲಿ ಟೈಮ್ ಕೂಡ ನಿಮಗೆ 7 ಗಂಟೆ 7 ಅಲ್ಲ, ಈಗ 7:30 ಆಗಿದ್ದದು. ನಮಗೆ ಬಳೆ ಎಲ್ಲ ಮುಗಿಸ್ಕೊಂಡು ಹೊರಡೊತ್ತಿಗೆ ನಮಗೆ 7:30 ಆಗಿತ್ತು ನಮಗೆ ಟೈಮು. ನಾವೀಗ ಮನೆಗಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಅಲ್ಲಿ ನಿಂತ್ಕೊಂಡ್ಬಿಟ್ಟು ನಾನು ಅದನ್ನೇ ಹೇಳ್ತಾ ಇದ್ದೆ.
ಈ ರೋಡ್ ಉದ್ದಕ್ಕೂ ಅಷ್ಟು ಅಂಗಡಿ ಇದೆ, ಕಾಣಿಸ್ತಾ ಇದೆ ನೋಡಿ. ನಾ ಅಲ್ಲಿ ತನಕ ಹೋಗಿ, ಡೆಡ್ ಎಂಡ್ ತನಕ ಹೋಗಿ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಹೇಗೋ 7:30 ಆಯಿತು, ಟೈಮ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮನೇಲಿ ಹೊರಡೋಣ ಅಂತ ಹೇಳಿದ್ರು. ಅದಕ್ಕೆ ಹೊರಟ್ವಿ ನಾವು. 7:30 ಕರೆಕ್ಟಾಗಿ ಹೊರಟ್ವಿ.
ಇರು ಇರು.
ಆಯ್ತು ಆಯ್ತು, ನೀನು ಸರಿ ಮಾಡಿ, ಏನಾಗಲ್ಲ ಮಾಡು.
ಇರು ಇರು ಒಂದು.
ಹಾಂ, ಹಾಗೆ ಇರಪ್ಪ.
ಕೈ ತೆಗಿ.
ಹಾಂ, ಪಾಪ ನೋಡು, ಪಾಪದ ಮುಖ ನೋಡು. ಈ ಕಡೆ ತಿರುಗಿ ಅಮ್ಮ, ಅಲ್ಲೆಲ್ಲ ತಿರುಗಬೇಡ. ಹಾಂ, ಹಂಗೆ.
ಬರ್ರಿ, ಹತ್ರ ಬರ್ರಿ.
ಚೆನ್ನಾಗಿದೆ. ಪಾಪ ಮೂತಿ ಎಲ್ಲ ತಿರ್ಗೋಗ್ತೈತಲ್ಲಿ.
ಅರ್ಧ ಮುಖನೇ ಐತೆ.
ಅದು ಎತ್ಲಾಗ ತಿರ್ಗೋಯ್ತು ಅತ್ಲಾಗೆ ಪಾಪ.
ಆಂಟಿ, ನೋಡ್ರಿ ಬೇಗ.
ಕಾಣಿಸ್ತಿಲ್ಲ. ಅದ್ ನೋಡು ಹೆಂಗೈತೆ.
ಅವನಿಗೆ ಹಿಂಗ್ ಬರ್ಬೇಕು, ಕೆಳಗ್ ಬರ್ಬೇಕು.
ಜಾತ್ರೆಗೆ ಬಂದಿರ್ತೀನಿ. ಹೆಂಗಾನೆ ಮಾಮ ಉಂಡಿಲ್ ದುಡ್ಡೇ ಉಂಡಿಲ್ ದುಡ್ಡೇ ಸೇರಿಸ್ತೀನಿ.
ಮೂತಿ ತಿರ್ಗೋಯ್ತು ಕಣ ಮತ್ ಪಾಪ. ಅಯ್ಯಯ್ಯ, ಈ ಅಮ್ಮ ಡ್ಯಾಶ್ ಹೊಡೋದ್ಲಲ್ಲ ಅವನಿಗೆ. ಸರಿ.
ಕೊಡ್ತೀನಿ.